ದಿತ್ವಾ ಚಂಡಮಾರುತಕ್ಕೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ದ್ವೀಪರಾಷ್ಟ್ರ ಶ್ರೀಲಂಕಾದಲ್ಲಿ 300ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ದಿತ್ವಾ ಚಂಡಮಾರುತದ ಅಬ್ಬರಕ್ಕೆ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ದ್ವೀಪರಾಷ್ಟ್ರ ಶ್ರೀಲಂಕಾದಲ್ಲಿ 300ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಶ್ರೀಲಂಕಾದಲ್ಲಿ ಸಿಲುಕಿದ್ದ 400 ಭಾರತೀಯರನ್ನ ರಕ್ಷಣೆ ಮಾಡಲಾಗಿದೆ. ತಮಿಳುನಾಡು, ಆಂಧ್ರ ಪ್ರದೇಶದಲ್ಲಿ ಸೈಕ್ಲೋನ್ ಅಬ್ಬರ ಜೋರಾಗಿದೆ. ಸೈಕ್ಲೋನ್ನಿಂದ ತಮಿಳುನಾಡಿನಲ್ಲಿ 3 ಸಾವನ್ನಪ್ಪಿದ್ದಾರೆ. ವಿಮಾನಗಳ ಹಾರಾಟ, ರೈಲು ಸಂಚಾರದಲ್ಲಿ ಭಾರಿ ವ್ಯತ್ಯಯ ಕೂಡ ಉಂಟಾಗಲಿದೆ. ಹವಾಮಾನ ಇಲಾಖೆಯಿಂದ ಭಾರೀ ಮಳೆಯ ಮುನ್ಸೂಚನೆಯನ್ನ ನೀಡಲಾಗಿದೆ. ದಿತ್ವಾ ಚಂಡಮಾರುತದ ಅಬ್ಬರಕ್ಕೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ನೀವು ಕೂಡ ಗಮನಿಸ್ತಾ ಇರಬಹುದು, ಕೆಲವೊಂದಿಷ್ಟು ಕಡೆ ಭಾರೀ ಮಳೆಯಾಗ್ತಾ ಇದೆ. ನಾರ್ಮಲ್ ಆಗಿ ಮಳೆ ಬಂದ್ರೆ ಕೆಲವೊಂದಿಷ್ಟು ಭಾಗದಲ್ಲಿ ಸಹಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಷ್ಟು ಪ್ರಮಾಣದಲ್ಲಿ ಭಾರೀ ಮಳೆ ಆದ್ರೆ ಯಾವ ಪರಿಸ್ಥಿತಿ ಆಗಬಹುದು. ಇನ್ನು ಶ್ರೀಲಂಕಾದಲ್ಲಂತೂ ಸದ್ಯಕ್ಕೆ ಒಂದು 300ಕ್ಕೂ ಹೆಚ್ಚು ಜನರು ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗಿದೆ. ಇನ್ನು 400 ಭಾರತೀಯರು ಸಿಲುಕಿದ್ದಾರೆ ಎಂಬ ಮಾಹಿತಿ ಕೂಡ ಲಭ್ಯ ಆಗಿದೆ. ಆ 400 ಭಾರತೀಯರೇನಿದ್ದಾರೆ ಅವ್ರನ್ನ ರಕ್ಷಣೆ ಮಾಡುವ ಕೆಲಸವನ್ನು ಕೂಡ ಮಾಡಲಾಗ್ತಾ ಇದೆ. ಇನ್ನು ಸದ್ಯಕ್ಕೆ ವಿಮಾನಗಳ ಹಾರಾಟ ಆಗಿರಬಹುದು ಅಥವಾ ರೈಲು ಸಂಚಾರ ಆಗಿರಬಹುದು, ಸ್ವಲ್ಪ ವ್ಯತ್ಯಯ ಕೂಡ ಉಂಟಾಗುತ್ತೆ. ಹವಾಮಾನ ಇಲಾಖೆಯಿಂದ ಭಾರೀ ಮಳೆಯಾಗುತ್ತೆ ಅಂತ ಸದ್ಯಕ್ಕೆ ಮುನ್ಸೂಚನೆಯನ್ನು ಕೂಡ ನೀಡಲಾಗಿದೆ. ಕೆಲವೊಂದಿಷ್ಟು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ ಅಂತ ಕೂಡ ಸದ್ಯಕ್ಕೆ ಹವಾಮಾನ ಇಲಾಖೆ ಎಚ್ಚರಿಸಿದೆ. ದ್ವೀಪರಾಷ್ಟ್ರ ಶ್ರೀಲಂಕಾದಲ್ಲಿ 300ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಇನ್ನು ಗಮನಿಸ್ತಾ ಇದ್ದಾರೆ ತಮಿಳುನಾಡು, ಆಂಧ್ರದಲ್ಲಿ ದಿತ್ವಾ ಆರ್ಭಟ ಯಾವ ರೀತಿ ಇದೆ ಅಂತ. ಆ ಒಂದು ಭಾಗದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಜೊತೆಗೆ ಗಾಳಿ ಸಹಿತ ಭಾರೀ ಮಳೆಯಾಗ್ತಾ ಇರೋದ್ರಿಂದ ಕೆಲವೊಂದಿಷ್ಟು ಜಮೀನುಗಳಿಗೂ ಕೂಡ ಈ ಒಂದು ಮಳೆಯ ನೀರು ಹೆಚ್ಚಾಗಿದೆ. ಜೊತೆಗೆ ಅಲ್ಲಿರುವಂತಹ ಜನರಿಗೂ ಕೂಡ ಬಹಳ ಕಷ್ಟ ಆಗ್ತದೆ. ಹೊರಗಡೆ ಬರ್ಲಿಕ್ಕೂ ಕೂಡ ಯೋಚನೆ ಮಾಡಬೇಕು ಅಂತಹ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಗಿದೆ. ಅಷ್ಟು ಜೋರಾಗಿ ಮಳೆ ಆಗ್ತಾ ಇದೆ. ಈ ಒಂದು ಮಳೆ ಬಂದ್ರೆ ರೈತರು ಬೆಳೆದಂತಹ ಬೆಳೆಗಳು ಕೂಡ ಹಾಳಾಗತ್ತೆ. ಅಂದ್ರೆ ಮಳೆ ಬಂದ್ರೆ ಹಾಳಾಗತ್ತೆ ಅನ್ನೋದಕ್ಕಿಂತ ಮಳೆ ಹೆಚ್ಚಿನ ಪ್ರಮಾಣದಲ್ಲಿ ಆದ್ರೆ ತೊಂದರೆ ಆಗುತ್ತೆ. ಯಾಕೆಂತಂದ್ರೆ ರೈತರು ಮಳೆಯ ಮೇಲೆ ಡಿಪೆಂಡ್ ಆಗಿರ್ತಾರೆ. ಆ ಒಂದು ಬೆಳೆಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅಷ್ಟೇ ನೀರನ್ನ ನಾವು ಒದಗಿಸ್ಬೇಕಾಗತ್ತೆ. ಅತಿ ಹೆಚ್ಚು ನೀರಾದ್ರೆ ಅಲ್ಲಿ ಬೆಳೆದಂತಹ ಬೆಳೆಗಳೆಲ್ಲವೂ ಕೂಡ ನಾಶ ಆಗತ್ತೆ. ಮತ್ತೊಂದು ಕಡೆ ಶ್ರೀಲಂಕಾದಲ್ಲಿ ಈ ಒಂದು ಮಳೆಯ ಆರ್ಭಟ, ಅದಕ್ಕೆ 300ಕ್ಕೂ ಹೆಚ್ಚು ಜನ ಬಲಿಯಾಗಿದ್ದಾರೆ. ಅಲ್ಲಿ ಸಿಲುಕಿದಂತಹ 400 ಭಾರತೀಯರನ್ನ ರಕ್ಷಣೆ ಮಾಡುವ ಕೆಲಸವನ್ನು ಕೂಡ ಮಾಡಲಾಗಿದೆ. ಇನ್ನು ವಿಮಾನಗಳ ಹಾರಾಟ ಆಗಿರಬಹುದು, ರೈಲು ಸಂಚಾರ ಆಗಿರಬಹುದು, ಅದೆಲ್ಲವೂ ಕೂಡ ವ್ಯತ್ಯಯ ಆಗತ್ತೆ. ಫ್ರಿಡ್ಜ್ನಲ್ಲಿಟ್ಟಂತೆ ಇದೆ ಇಡೀ ಬೆಂಗಳೂರು ನಗರ. ಮೈ ಕೊರೆಯುವ ಚಳಿಗೆ ಥರಗುಟ್ಟಿದ IT city ಜನ. ಬೆಂಗಳೂರಿನ ವಾತಾವರಣ ಕಂಪ್ಲೀಟ್ ಅಯೋಮಯ ಆಗ್ಬಿಟ್ಟಿದೆ. ಚಳಿ ಹೊಡೆತಕ್ಕೆ ಸಿಲಿಕಾನ್ ಸಿಟಿ ಜನರು ಥಂಡ ಹೊಡಿತಾ ಇದ್ದಾರೆ. ದಟ್ಟವಾದ ಇಬ್ಬನಿ, ಮೈ ಕೊರೆಯುವ ಚಳಿಗೆ ಜನ ತತ್ತರ. ಬೆಂಗಳೂರು ಸೇರಿ ಹಲವು ಜಿಲ್ಲೆಗಳಲ್ಲಿ ತುಂತುರು ಮಳೆಯಾಗ್ತಾ ಇದೆ.
ಫ್ರಿಡ್ಜ್ನಲ್ಲಿಟ್ಟಂತೆ ಇಡೀ ಬೆಂಗಳೂರು ನಗರ ಇದೆ. ಮೈ ಕೊರೆಯುವ ಚಳಿಗೆ IT city ಜನ ತರಗುಡ್ತಾ ಇದ್ದಾರೆ. ಬೆಂಗಳೂರಿನ ವಾತಾವರಣ ಕಂಪ್ಲೀಟ್ ಅಯೋಮಯ ಆಗಿದೆ. ಚಳಿ ಹೊಡೆತಕ್ಕೆ ಸಿಲಿಕಾನ್ ಸಿಟಿ ಜನರು ಥಂಡ ಹೊಡಿತಾ ಇದ್ದಾರೆ. ಇನ್ನು ಬೆಂಗಳೂರು ನಗರ ಯಾವ ರೀತಿ ಇದೆ ಅಂತ ನೀವು ಗಮನಿಸ್ತಾ ಇರಬಹುದು. ಹೊರಗಡೆ ಹೋಗ್ಲಿಕ್ಕೆ ಬಹಳ ಕಷ್ಟ ಆಗುತ್ತೆ, ಅಷ್ಟರ ಮಟ್ಟಿಗೆ ಚಳಿ ಇರುತ್ತೆ. ಇನ್ನು ಬೆಳಗ್ಗೆ ಹೊತ್ತು ಎದ್ದು ಕೆಲ್ಸಕ್ಕೆ ಬರ್ಬೇಕಂತಂದ್ರೆ ಅಯ್ಯೋ ಯಾರಪ್ಪ ಎದ್ದೇಳ್ತಾರೆ ಅನ್ನತ್ತೆ ಅಂತ ಅನ್ಬೇಕು. ಆ ಪರಿಸ್ಥಿತಿಯಲ್ಲಿ ಬೆಂಗಳೂರು ಜನರು ಇದ್ದಾರೆ. ಇನ್ನು ನೀವು ಕೂಡ ಗಮನಿಸ್ತಾ ಇರ್ತೀರಾ, ಬೆಳಗ್ಗೆ ಎಷ್ಟು ಸೊಗಸಾಗಿ ಇಬ್ಬನಿ ಕಾಣಿಸುತ್ತೆ, ಆದ್ರೆ ಕೆಲ್ಸಕ್ಕೆ ಹೋಗೋರಿಗೆ ಇದು ಬಹಳ ತೊಂದರೆ ಆಗುತ್ತೆ. ಜೊತೆಗೆ ಇನ್ನೂ ಸ್ವಲ್ಪ ದಿನ ಅಂದ್ರೆ ಇನ್ನೊಂದು 2-3 ದಿನ ಇದೇ ರೀತಿ ವಾತಾವರಣ ಮುಂದುವರಿಯುತ್ತೆ ಎಂಬ ಮಾಹಿತಿ ಕೂಡ ಸದ್ಯಕ್ಕೆ ಲಭ್ಯ ಆಗಿದೆ. ತುಂತುರು ಮಳೆ ಆಗ್ತಾ ಇದೆ ಬೆಳಗ್ಗೆಯಿಂದ. ನಿನ್ನೆಯೂ ಕೂಡ ಇದೇ ರೀತಿಯಲ್ಲಿ ಬೆಂಗಳೂರಿನಲ್ಲಿ ತುಂತುರು ಮಳೆ ಆಗ್ತಾ ಇತ್ತು. ನಿನ್ನೆಯೂ ಕೂಡ ಭಾರೀ ಚಳಿ ಇತ್ತು, ಇವತ್ತು ಕೂಡ ಅದೇ ಚಳಿ ಮುಂದುವರಿಕೆ ಆಗಿದೆ. ಇನ್ನು ಫ್ರಿಡ್ಜ್ನಲ್ಲಿ ಇಟ್ಟಂತಾಗಿದೆ ಬೆಂಗಳೂರು ಜನರ ಪರಿಸ್ಥಿತಿ. ಫ್ರಿಡ್ಜ್ನಲ್ಲಿ ಈಗ ನಾವೇನಾದ್ರೂ ತೆಗೆದುಕೊಳ್ಬೇಕು ಅಂತಂದ್ರೆ ಎಷ್ಟು ಕೋಲ್ಡ್ ಅನ್ಸುತ್ತೆ, ಅದೇ ಪರಿಸ್ಥಿತಿ ಈಗ ಬೆಂಗಳೂರು ನಗರದಲ್ಲೂ ಕೂಡ ಮುಂದುವರೆದಿದೆ. ಕೇವಲ ಬೆಂಗಳೂರಲ್ಲಿ ಮಾತ್ರ ಈ ರೀತಿಯಾಗಿ ಚಳಿಯ ವಾತಾವರಣ ಆಗಿರ್ಬೋದು ಅಥವಾ ತುಂತುರು ಮಳೆ ಆಗಿರ್ಬೋದು, ಕೇವಲ ಬೆಂಗಳೂರಲ್ಲಿ ಮಾತ್ರ ಇಲ್ಲ, ಇನ್ನು ಹಲವು ಜಿಲ್ಲೆಗಳಲ್ಲಿ ಈ ರೀತಿಯಾಗಿ ಮಳೆ ಆಗ್ತಾ ಇದೆ. ಜೊತೆಗೆ ಹಲವು ಜಿಲ್ಲೆಗಳಲ್ಲಿ ಈ ರೀತಿಯಾಗಿ ಚಳಿಯ ವಾತಾವರಣ ಕೂಡ ಇದೆ. ಬೆಂಗಳೂರು ಸೇರಿ ಹಲವು ಜಿಲ್ಲೆಗಳಲ್ಲಿ ಇದೇ ಪರಿಸ್ಥಿತಿ ಈಗ ಸದ್ಯಕ್ಕೆ ಮುಂದುವರಿಕೆ ಆಗಿರುವಂಥದ್ದು. ಇನ್ನು ತಮಿಳುನಾಡಲ್ಲೂ ಅಷ್ಟೇ ಭಾರೀ ಮಳೆ ಆಗ್ತಾ ಇದೆ. ಹಾಗಾಗಿ ಹವಾಮಾನ ಇಲಾಖೆ ಅಲ್ಲಿ ರೆಡ್ ಅಲರ್ಟ್ ಅನ್ನು ಕೂಡ ಘೋಷಣೆ ಮಾಡಿದೆ. ಕೆಲವೊಂದಿಷ್ಟು ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಬೇಕು ಅಂತ ಕೂಡ ಸದ್ಯಕ್ಕೆ ಸೂಚನೆಯನ್ನ ನೀಡಲಾಗಿದೆ.